ಏನ್ ನಿನ್ನ ಹೆಸರು ಏನಂತ ಹೇಳಿದಿ?
ಸಂಗಪ್ಪ.
ಸಂಗಪ್ಪ. ಸಂಗಪ್ಪ, ಕಾಲ್ ಜಾರ್ ಬಿದ್ದಿ. ಹ್ಮ್ ಬೀಳುವತ್ನಾಗ ನಿನ್ ಮದುವೆ ಆಗಿತ್ತೇನು?
ಹ್ಞೂ.
ಮದುವೆ ಆಗಿತ್ತು. ಬಂದರ್ ಕೌಟ ಬಂದರ್ದೊಳಗ ನೀ ಬಿದ್ದಿ.
ಹ್ಞೂ.
ಹ್ಮ್ ಏನೇನು ಆಸೆ ಇತ್ತಪ್ಪ ನಿನ್ಗ?
ಹ್ಞೂ. ನಾ ಭಾಳ ಗಳಿಸ್ಬೇಕು,
ಹ್ಮ್
ಎಲ್ಲ ಥರ ಮಾಡಬೇಕು.
ಹ್ಮ್ ಮತ್ತೆ ಅಸೀಪನ ಮೈ ಒಳಗೆ ಯಾಕೆ ಬಂದಿ ನೀನು?
ನಾ ಹೊಂಟಿದ್ದ,
ನೀವು ಹೊರಟಿದ್ದಿ,
ಅವ ಬಂದಲ್ಲಿ.
ಅಲ್ಲೇ ಬಂದ?
ಹ್ಞೂ.
ಹಾ, ಎದಕ್ ಬಂದಿದ್ದವ?
ಏನು ಕೆಲ್ಸಕ್ಕೆ ಬಂದಿದ್ದವ?
ಹಾ, ಈಗ ಬಂದು ಎಷ್ಟು ದಿವಸ ಆತ್ ನೀ ದೇಹದಾಗ?
ಹದಿನೈದು ದಿವಸ ಆಯ್ತು.
ಹದಿನೈದು ದಿವಸ. ಮತ್ತೀಗ ನೀ ಸತ್ತು ಮೂರು ವರ್ಷ ಆಗ್ಯದ, ಅದಕ್ಕಿಂತ ಮೊದ್ಲು ಯಾರ ಮೈಯಾಗ ಹೋಗಿದ್ದೇನು?
ಹೋಗಿನಿ,
ಹೋಗಿದ್ದೀನಿ. ಯಾರ ಮೈಯಾಗ ಹೋಗಿದ್ದೀಪ?
ಬಕ್ಕಳ ಜನ ಆಯ್ತು.
ಮಕ್ಕಳ ಮಂದ್ಯಾಗ ಹೋಗೀನಿ. ಹಾ, ಸಂಗಪ್ಪ, ನೀನ್ ಸಾಯೋಕ್ಕಿಂತ ಮೊದ್ಲು ನೀನ್ ಏನೇನ್ ನೋವಿತ್ತಪ್ಪ?
ಸೊಂಟ,
ಹಾ, ಅಂದ್ರೆ ಕರೆಕ್ಟ್. ಹ್ಮ್ ಹ್ಮ್
ಬೆನ್ನು, ಗಂಟಲು ಇವೆಲ್ಲ ನೋವಿತ್ತು.
ಹ್ಮ್ ಇವೆಲ್ಲ ಇದ್ದು. ಸಂಗಪ್ಪ, ಏನು ಈಗ ಅಶೀಪನ ಮೈಯೊಳಗೆ ಏನೇನು ನೋವು ಕೊಟ್ಟಿಯಲ್ಲ ನೋಡ್ಗ, ಅವೆಲ್ಲ ನೋವು ವಾಪಸ್ ತಗೋ.
ಹ್ಞೂ ಹ್ಞೂ ತೊಗೊಂಡಿನಿ.
ತಗೊಂಡು ಯಾವ್ದು ಆತ್ಮ ಇದೆ ಒಳಗೀಗ? ಏನ್ ಹೆಸರು? ಭೂತ.
ಸಂಗಪ್ಪ ಸಂಗಪ್ಪ
ಹಾ, ಸಂಗಪ್ಪ. ನಿನ್ನ ಹೆಸರು ಸಂಗಪ್ಪ.
ಸಂಗಪ್ಪ.
ಸಂಗಪ್ಪ ಸಂಗಪ್ಪ, ನೀನು ಯಾವಾಗ ಬಂದೆ ಇಲ್ಲಿ ಇಲ್ಲಿ
ಹದಿನೈದು ದಿವಸ ಆಯ್ತು.
ನಿನ್ನ ಸಾವು ಹೆಂಗಾಗಿತ್ತು?
ಹೊಳೆಯಲ್ಲಿ ಕಾಲು ಜಾರಿ ಬಿದ್ದು.
ಹೊಳೆಯ ಕಾಲ್ ಜಾರ್ ಬಿದ್ದೆ. ಎಷ್ಟು ಎಷ್ಟು ದಿವಸದಿಂದ ಹಿಂದೆ ಬಿದ್ದೆ? ನಿನ್ನ ಊರು ಹೇಳ್ತೇನಪ್ಪ.
ಗೋವಿಂದಪುರ.
ನಿನ್ನ ಊರು ಗೋವಿಂದಪುರ. ಯಾವ ತಾಲೂಕಿನಾಗ ಅದ ಅದು?
ಇಂಡಿ.
ಗೋವಿಂದಪುರ ಅದ. ಹ್ಞೂ, ಗೋವಿಂದಪುರದವ ನೀನು. ಏನ್ ನಿನ್ನ ಹೆಸರು ಏನಂತ ಹೇಳಿದಿ?
ಸಂಗಪ್ಪ.
ಸಂಗಪ್ಪ. ಸಂಗಪ್ಪ, ಕಾಲ್ ಜಾರ್ ಬಿದ್ದಿ. ಹ್ಮ್ ಬೀಳುವತ್ನಾಗ ನಿನ್ ಮದುವೆ ಆಗಿತ್ತೇನು?
ಹ್ಞೂ.
ಮದುವೆ ಆಗಿತ್ತು.
ಮಕ್ಕಳೆಷ್ಟಿದ್ರು?
ಮೂರು ಜನ.
ಎಷ್ಟು ಗಂಡೆಷ್ಟು ಹೆಣ್ಣೆಷ್ಟು?
ಗಂಡು ಮೂರು.
ಹ್ಮ್, ಮೂರು ಗಂಡಿದ್ದು.
ಹ್ಞೂ.
ಹ್ಮ್, ಯಾವ ಹೊಳೆ ಒಳಗೆ ಬಿದ್ದಿ ನೀನು?
ಭೀಮಾ ನದಿ.
ಭೀಮಾ ನದಿ. ಊರು ಏನೋ ಹೇಳ್ತೇನೆ ಅಲ್ಲಿ ಎಲ್ಲಿ ನೋಡು, ನೀನು ಕಂಪ್ಲೇಂಟ್ ಹತ್ತಿ ಕೊಡ್ತೀನಿ ನಾನು. ನೀ ಯಾವ ಜಾಗದಾಗ ಬಿದ್ದಿ ಒಂದು ಸ್ವಲ್ಪ ನನ್ಗೆ ಹೇಳ್ಬಿಡು. ನೋಡು.
ಬಂದರ್ ತಳ.
ಬಂದರ್
ಬಂಡರ್ಗೊಟ್ಟ ಬಂದರ್.
ಬಂದರ್ ಕೌಟ ಬಂದರ್ ಟಿಪ್ಪಣಿ ಮಾಡ್ಕೊಂಡು ಇಟ್ಕೊಡ್ರಿ. ಅಲ್ಲಿ ಯಾವ್ದ್ರ ಕೇಸ್ ಹೆಸರಾಗ್ಯದ ನೋಡ್ರಿ. ಹ್ಞೂ, ಬಂದರ್ ಕೌಟ ಬಂದರ್ದೊಳಗೆ ನೀ ಬಿದ್ದಿ.
ಹ್ಞೂ ಹ್ಞೂ.
ಹ್ಞೂ, ನೀನು ಬೀಳುವ ಹೊತ್ತ ನಿನ್ನ ವಯಸ್ಸು ಎಷ್ಟಿತ್ತಪ್ಪ?
ಅರವತ್ತು ಅರವತ್ತೈದು ಒಳಗೆ ಅವ್ರದ.
ಅರವತ್ತರ ಮೇಲಿತ್ತು ನಿನ್ನ ವಯಸ್ಸು.
ಹಾಂ.
ಮಕ್ಕಳು ದೊಡ್ಡವರಿದ್ರು.
ಹ್ಞೂ.
ಹಾ, ಈಗ ಮತ್ತ ಈಗ ತೀರ್ಕೊಳ್ಳೋ ಹೊತ್ನಾಗ ಏನೇನು ಆಸೆ ಇತ್ತಪ್ಪ ನಿನ್ಗೆ?
ನಾ ಭಾಳ ಗಳಿಸ್ಬೇಕು,
ಹ್ಮ್
ಎಲ್ಲ ಥರ ಮಾಡಬೇಕು,
ಹ್ಮ್
ಆಸೆ ಭಾಳ ಇತ್ತು.
ಹ್ಮ್ ಹೊಲ ಎಷ್ಟಿದ್ದು ನಿಂದು?
ನಾಲ್ಕೂವರೆ ಎಕರೆ.
ನಾಲ್ಕೂವರೆ ಎಕರೆ. ಎಲ್ಲೇ ಬಂಡರ್ಕೌಟೆ ಗಣಿತ?
ಗೋವಿಂದಪುರ.
ಗೋವಿಂದಪುರದಾಗ ನಿಂತು ನಾಲ್ಕೂವರೆ ಎಕರೆ ಜಮೀನಿತ್ತು. ನಿನ್ನ ಮಕ್ಕಳು ಮತ್ತೇನು ಕೆಲಸ ಮಾಡ್ತಿದ್ರು?
ಹೊಲ್ದಾಗ.
ಹೊಲದಾಗ. ಅವ್ರಿಗೆ ಮದುವೆ ಮಾಡಿದ್ದೇನು?
ಇಲ್ಲ.
ಅವ್ರಿಗೆ ಇನ್ನೂ ಮದುವೆ ಮಾಡಿಲ್ಲ.
ಹ್ಞೂ.
ಮತ್ತು ನಿನ್ಗೆ ಅರವತ್ತು ವರ್ಷ ಆದರೂ ಮಕ್ಕಳಿಗೆ ಮದುವೆ ಆಗಿಲ್ಲ, ಯಾಕಾಗಲಿಲ್ಲ?
ಮಾಡಿದ್ದಿಲ್ಲ.
ಮಾಡಿದ್ದಿಲ್ಲ, ಹೊಲದಾಗ ದುಡಿತಿದ್ರು.
ಹ್ಞೂ ಹ್ಞೂ.
ಹ್ಮ್ ಈಗ ನೀನು ಕಾಲ್ಜಾರಿ ಬೀಳೋಕ್ಕಿಂತ ಮೊದಲ ಹ್ಮ್ ಅಲ್ಲಿ ಸುತ್ತಮುತ್ತಲು ಯಾರ್ಯಾರು ಇದ್ರು ನೋಡು.
ಯಾರೂ ಇಲ್ಲ.
ಯಾರೂ ಇದ್ದಿದ್ದಿಲ್ಲ. ಅದಕ್ಕೆ ನೀನು ತೆಗಿಲಿ ತೆಗಿಲಿಕ್ಕೆ ಆಗ್ಲಿಲ್ಲ ಯಾರಿಗೆ.
ಹ್ಞೂ ಹ್ಞೂ.
ಹ್ಮ್ ಕಾಲು ಬಿದ್ದು ನೀ ಅಲ್ಲೇ ಸತ್ಯೋ ಅಥವಾ ಮುಂದೆ ಹರಿದು ಹೋದೆವು?
ಮುಂದೆ ಹೋಗಿನಿ.
ಮುಂದೆ ಹೋಗಿರಿ. ಹಾ, ನಿನ್ ಜೀವ ಹೋಗಿದ್ದೆ ಎಲ್ಲಿ?
ಅಲ್ಲೇ ಬದಿ.
ಅಲ್ಲೇ ಮಜಕ ಅಲ್ಲೇ ಸೈಡ್ಗೆ ಅಲ್ಲೇ ಜೀವ ಹೋಗ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಮುಂದೆ ಹರ್ಕೊಂತ ನೀನು ಮುಂದೆ ಹೋಗ್ಬಿಟ್ಟೆ.
ಹ್ಞೂ
ಮತ್ತು ಪೊಲೀಸರಿಗೆ ನೀ ಹೆಣ ಸಿಕ್ತೇನು?
ಗುರುತಿಲ್ಲ ಮುಂದಿನ
ಮುಂದಿನ ಗೊತ್ತಿಲ್ಲ, ಅಲ್ಲಿ ತನಕ ನಿನ್ ಗೊತ್ತದು. ಹ್ಞೂ, ಸಾಯೋ ತನಕ ನಿನ್ ಗೊತ್ತದು. ಹ್ಞೂ ಹ್ಞೂ ಸರಿ, ಏನು ಆಸೆ ಐತಪ್ಪ ನಿನ್ಗ?
ಗಳಿಸ್ಬೇಕು.
ಗಳಿಸ್ಬೇಕು. ಮತ್ತು ಅಸೀಪನ ಮೈ ಒಳಗೆ ಯಾಕೆ ಬಂದಿ ನೀನು?
ನಾ ಹೊಂಟಿದ್ದ,
ನೀವು ಹೊರಟಿದ್ದಿ,
ಅವ ಬಂದಲ್ಲಿ.
ಅಲ್ಲೇ ಬಂದ?
ಹ್ಞೂ
ಹಾಂ, ಎದಕ್ಕೆ ಬಂದಿದ್ದವ?
ಏನು ಕೆಲ್ಸಕ್ಕೆ ಬಂದಿದ್ದವ?
ಹಾಂ.
ಹೊಂಟದಾಗ ನನ್ನ ಹತ್ರ ಬಂದವ, ನಾ ಅವನ ಹತ್ರ ಹೋದ.
ಹ್ಞೂ ಹ್ಞೂ ಹ್ಞೂ
ಅವನದೇನು ಬೇಡ ನನಗೆ, ಅವನದೇನು ಬೇಡ ನನಗೆ.
ಹ್ಞೂ ಅವನೇನಕ್ಕೆ ಭೇದಿಲ್ಲ. ಹಾಂ ಹಾಂ, ನೀ ಅವನ ಮೈಯೊಳಗೆ ಬಂದ್ಬಿಟ್ಟೆ.
ಹ್ಞೂ ಹ್ಞೂ
ಈಗ ಬಂದು ಎಷ್ಟು ದಿವಸ ಆತ್ ನೀ ದೇಹದಾಗ?
ಹದಿನೈದು ದಿವಸ ಆಯ್ತು.
ಹದಿನೈದು ದಿವಸ. ಮತ್ತೀಗ ನೀ ಸತ್ತು ಮೂರು ವರ್ಷ ಆಗ್ಯದ, ಅದಕ್ಕಿಂತ ಮೊದ್ಲು ಯಾರ ಮೈಯಾಗ ಹೋಗಿದ್ದೇನು?
ಹೋಗಿನಿ,
ಹೋಗಿದ್ದೀನಿ. ಯಾರ ಮೈಯಾಗ ಹೋಗಿದ್ದೀಪ್ಪ?
ಬಕ್ಕಳ ಜನ ಆಯ್ತು.
ಮಕ್ಕಳ ಮಂದ್ಯಾಗ ಹೋಗೀನಿ. ಹಾಂ, ಮತ್ತು ಅವರು ಏನು ಮಾಡಿದ್ರು ಅದನ್ನ ಹೋದ್ಮೇಲೆ ನಿನ್ಗೆ ಹೆಂಗೆ ಅಲ್ಲಿಂದ ಬಿಡಿಸಿದ್ರು?
ಹೊಡೆದು ಬಡಿದು ಹಿಂಗೆ ಮಾಡಿ ಬಿಡಿಸೋದು.
ಹ್ಞೂ, ಬಿಡಿಸಿದ್ರು. ಎಷ್ಟು ಕಡೆ ಬಿಡಿಸ್ಯಾರ ನಿನ್ಗೆ?
ಬಕ್ಕಳು ತರ್ಕಿಲಿ.
ಮಕ್ಕಳು ಯಾರು ಈ ದೆವ್ವ ಬಿಡಿಸೋರು ಬಿಡಿಸ್ಯಾರ ನಿನ್ಗೆ?
ಹಾಂ ಹಾಂ
ಹಾಂ, ದೆವ್ವ ಬಿಡಿಸೋರು ಏನೇನು ಮಾಡ್ತಿದ್ರಪ್ಪ ನಿನ್ಗೆ?
ಹೊಗೆ ಹಾಕೋದು,
ಹ್ಞೂ
ಹೊಡಿದು, ಏನೇನೋ ಮಾಡಿ ಬಿಡಿಸಿದ್ರು.
ಹ್ಞೂ ಹ್ಞೂ ಬಿಡಿಸಿದ್ರು. ಮತ್ತು ಕಡಿಯಕ್ಕೆ ಈಗೇನ ಅಸೀಪನ ಮೈಯೊಳಗೆ ಬಂದೆ ನೀನು.
ಹ್ಞೂ
ಹ್ಞೂ, ಈಗೇನು ವಿಚಾರದಪ್ಪ ನಿಂದು? ನೀನೇನು ಆಸೆ ಇದೆ, ಏನು ಮಾಡ್ಬೇಕು ನಾವು ಹೇಳಿ?
ಏನಿಲ್ಲ, ಹೋಗ್ತೀನಿ ನನ್ನ.
ಯಾಕ ಮತ್ತೆ ನಿನ್ನ ಹೇಳಿ ಹೋಗ್ಬೇಕಲ್ಲ.
ಹೋತು
ಮತ್ತೆ ನನ್ನ ಹತ್ರ ಬಂತ ಹೋಗುತ್ತಂತಲ್ಲ, ಅವ್ರು ಹೊಡೆದು ಬಡದು ಎಲ್ಲ ಬಿಡಿಸ್ಯಾರ, ನಾನೇನು ಮಾಡಿಲ್ಲಲ್ಪ ನಿನ್ಗೆ.
ಹೋಗ್ತೀನಿ ನನ್ನ.
ಹೋತಿ
ಹ್ಞೂ
ನಾವು ಹೊಡಿದು ಬಿಡಿದು ಬೇಡ ಬೇಡ.
ಹ್ಞೂ ಬೇಡ.
ಹಾಂ, ಹೇಗೆ ಮಾಡು ಆಯ್ತು. ಅಶೀಪ, ನಿನಗೆ ನೋವು ಬಂತ ಈಗ. ಸಂಗಪ್ಪ, ನೀನ್ ತೀ ಸಾಯೋಕ್ಕಿಂತ ಮೊದ್ಲು ನಿನ್ಗೆ ಏನೇನು ನೋವು ಇತ್ತಪ್ಪ?
ಸೊಂಟ,
ಹಾ, ಅಂದ್ರೆ ಕರೆಕ್ಟ್. ಹ್ಞೂ ಹ್ಞೂ
ಬೆನ್ನು, ಗಂಟಲು ಇವೆಲ್ಲ ನೋವಿತ್ತು.
ಹ್ಞೂ ಇವೆಲ್ಲ ಇದ್ದು ಭಾಳ ದಿವಸದಿಂದ ಕಾಡ್ತಿತ್ತೇನು?
ಹಾಂ
ಹೌದಾ? ಹಾ, ಮತ್ತೆ ಈಗ ಅದು ಸತ್ ಮೇಲೆ ನೀನು ನಿನ್ನ ಆ ಹಿಂದಿನ ಜನ್ಮದ ನೋವುಗಳನ್ನ ಈಗ ಅಸೀಪನ ಮೈಯೊಳಗೆ ಬಂದು ಅದನ್ನ ತೋರಿಸ್ತಾ ಇದ್ಯಾ.
ಹಾಂ
ಹಾ, ಅದರಿಂದ ಏನೇನ್ ಮಾಡಾಕತ್ತೆ? ಅಸೀಪಿಗೆ ಏನೇನ್ ತೊಂದರೆ ಆಗ್ಲಿಕತ್ತೆ ಅದೀಗ?
ನಾವು ನೀ ನನಗೇನು ಆಕ್ಕೈತೆ ಅದು ಪೂರ ಆಗೋದು.
ನಿನಗೆ ಏನಾಗ್ತೈತಿ ಎಲ್ಲ ಅವನಿಗೆ ಆಗಾಕತ್ತೆ ಅದೀಗ.
ಹಾಂ
ಹ್ಮ್ ಹ್ಮ್ ಟೊಂಕು ನೋವು, ಹೊಟ್ಟೆ, ಗಂಟ್ಲ, ಹಾ ಹಾ,
ಗಂಟಲ, ಸೊಂಟು, ಎದೆಯೊಳಗೆ
ಎದೆ ಒಳಗೆ, ಹಾ
ಎಲ್ಲ ಹಾಕ
ಎಲ್ಲ ಆಗಲಿ. ಹ್ಞೂ ಹ್ಞೂ ಅಪ್ಪ, ಈಗ ನಿನ್ಗೇನೇ ಬೇಡಿಕೆ ಇದ್ರೆ ಹೇಳು, ನಾ ಬೇಡಿಕೆಯಿಂದ ವಿಚಾರ ಮಾಡ್ತೀನಿ. ನಾನೇನಂತೀನಿ, ಈಗ ನಿನ್ಗೇನು ಬೇಡಿಕೆ ಇದ್ರೂ ಕೂಡ ಮಾಡು, ವಯಸ್ಸಾಗ್ಯದ್ರಿಂದ. ಹ್ಞೂ ಈಗ ಹಸಿಪಿನ ಮೈಯೊಳಗಿಂದ ನೀವು ಹೊರಗೆ ಹೋಗ್ಬೇಕಪ್ಪ.
ಹೋಗ್ತೀನಿ.
ಹೋಗ್ತೀನಿ,
ಹಾಂ.
ಮತ್ತೇನು ಆಶೆ ಇಲ್ಲ? ಇಲ್ಲ.
ಅವನು ಹೋಗೋ ಬಂದನ ಇದ್ರ.
ಹೇ ಹೇ ನೀ ನೀ ಹೊಂಟ ನೀ ಬಂದ್ ನೀ ಎಲ್ಲ ಯಮನಪ್ಪ, ನೀ ಅವನ ಮೈಯೊಳಗೆ ಬಂದೀನಿ ಅಷ್ಟೇ, ಹೌದಿಲ್ಲ?
ಹಾಂ ಹಾಂ ಹಾಂ
ಈಗ ಹದಿನೈದು ದಿವಸ ಅದೇ ಅವನಾಗ, ಹೌದಿಲ್ಲ?
ಹಾಂ ಹಾಂ.
ಹ್ಞೂ ಆತೀಗ ಈಗ ಏನಿಲ್ಲ, ಹಸಿಪ ನಿನ್ಗೇನು ಸಂಬಂಧಿಕನೂ ಅಲ್ಲ, ಹೌದಿಲ್ಲ?
ಹ್ಞೂ ಹ್ಞೂ ಹ್ಞೂ.
ಹಸಿಪ ಮುಸಲ್ರವ. ನೀವು ಯಾವ ಜಾತಿಯವ್ರಿದ್ರಿ ಸಂಗಪ್ಪ? ಯಾವ ಜಾತಿ?
ಕೋಳಿ ಸಮಾಜ.
ಕೋಳಿಯವರು. ಹ್ಞೂ ನೀ ಕೋಳಿ ಸಮಾಜ, ಮತ್ತು ನಿನ್ಗೇನು ಅವ್ರದ್ದು ಏನು ಸಂಬಂಧನೂ ಇಲ್ಲ, ಹೌದಿಲ್ಲ?
ಹಾಂ.
ಮತ್ತು ಸುಮ್ ಸುಮ್ಮನೆ ಅವ್ಗೆ ಯಾಕೆ ಕಾಣಿಸ್ತಿಪ್ಪ ನೀನು?
ಹೋಗ್ತೀನಿ.
ಹೋಗ್ತೀಯಲ್ಲ, ಗ್ಯಾರಂಟಿ?
ಹಾಂ ಹಾಂ.
ಹ್ಞೂ ಮತ್ತೇನಾರು ಮಾಡ್ಬೇಕಿದ್ರೆ ಹೇಳು, ಮಾಡಿಸ್ತೀನಿ.
ಇಲ್ಲ ಇಲ್ಲ, ಹೋಗ್ತೀನಿ.
ಏನು ಬೇಕಿಲ್ಲ? ಮತ್ತು ಇಲ್ಲಿಂದ ಹೋದ್ಮೇಲೆ ಹೆಂಗೆ ಮಾಡ್ತೀನಿ ಮತ್ತೆ?
ಏನಿಲ್ಲ, ಹೋಗಿಬಿಡ್ತೀನಿ ಸೀದಾ.
ಹೋಗ್ತಿ?
ಹಾಂ
ಎಲ್ಲ ನೋವೆಲ್ಲ ತಕ್ಕೋಬೇಕಪ್ಪ.
ಹಾಂ ಹಾಂ ಹಾಂ
ಹಾಂ ಸಂಗಪ್ಪ, ಏನು ಈಗ ಹಸಿಪನ ಮೈಯೊಳಗೆ ಏನೇನು ನೋವು ಕೊಟ್ಟಿಯಲ್ಲ ನೋಡ್ಗ, ಅವೆಲ್ಲ ನೋವು ವಾಪಸ್ ತಗೋ.
ಹಾಂ. ತೊಗೊಂಡಿನಿ.
ತಗೊಂಡು ಹಾಂ, ಮತ್ತು ಅವನಿಗೆ ಮತ್ತೆ ಇನ್ನಿದ್ರೆ ಯಾವ್ದಾರೆ ಮಾನಸಿಕ ಹಿಂಸಿಕ ಹಿಂಸೆ ಇದ್ರೆ ಅದನ್ನು ತಗೋ ವಾಪಸ್ಸು.
ಹ್ಞೂ. ತೊಗೊಂಡಿನಿ.
ತಗೊಂಡು ಹಾಂ, ಅವನಿಗೇನು ಜ್ವರ ಬಂದಿತ್ತಲ್ಲ, ಯಾಕೆ ಬಂದಿತ್ತು ಅವಂಗ?
ಹಾಂ. ನನ್ನ ನನ್ನ ಸಂಬಂಧ ಬಂದಿದೆ.
ನಿನ್ನ ಸಂಬಂಧ ಬಂದಿತ್ತು. ಅದು ಅವೆಲ್ಲ ತಗೋ. ಇನ್ಮೇಲೆ ಅವಂಗೇನಾದ್ರು ಯಾವುದೇ ರೋಗಗಳು ಅವಂಗೆ ತೊಂದರೆಗಳು ಕೊಡ್ಲಾರ್ದಂಗೆ ಎಲ್ಲವನ್ನು ತಗೊಳ್ಕೊಟ್ರು. ನೀನೇನು ಜೋಡಿ ತಂದಿದ್ದೇವಲ್ಲ ಅವೆಲ್ಲವನ್ನು ತಗೊಂಡು ನೀನು ಇಲ್ಲಿಂದ ಮುಕ್ತಿ ಆಗ್ಬೇಕು.
ಸರಿ, ಹೋಗ್ತೀನಿ ಹೋಗ್ತೀನಿ
ಹೋಗ್ತೀಯಲ್ಲ? ಹೋಗ್ಲಿಕ್ಕೆ ನನಗೆ ಪ್ರಮಾಣ ಕೊಡು ನನಗೆ. ಹ್ಞೂ ಈಗ ಸದ್ಯ ಹೋಗ್ಬೇಕ್ರಿ, ಹೌದಾ?
ಹೋಗ್ತೀನಿ. ಹಾಂ.
ಹಾಂ, ಈಗ ಏನು ನಾನೇ ಹೊರಗೆ ಹಾಕಿಬಿಡ್ತೇನೆ, ಆಮೇಲೆ ಮತ್ತೆ ಈ ಕಡೆ ಹಸಿಪಿನ ಕಡೆ ಬರಬೇಡ, ಬರೋದಿಲ್ಲ?
ಹ್ಞೂ. ಇರಲಿ, ಬರೋಣ. ಹಾಂ.
ಓಕೆ. ಹಾಂ, ನಾನು ಒಂದರಿಂದ ಐದು ಹೇಳ್ತೇನೆ. ಐದು ಹೇಳಿದ ತಕ್ಷಣ ಎರಡೂ ಕೈಗಳನ್ನು ಉಜ್ಜಿಕೊಂಡು ಮುಖದ ಮೇಲೆ ಎಳ್ಕೊಂಡು ಈಗ ನಡೆದದ್ದೆಲ್ಲ ವಿಷಯಗಳನ್ನು ಮರೆತು ಮೊದಲಿಂತ ಫ್ರೆಶ್ ಆಗಿ ನೀನು ಇರಬೇಕು. One two three four five. Asif ಮಲ್ಕೊಂಡಿದ್ದೇನೆ ಯಾಕ?
ಹ್ಞೂ ರೀ.
ನಿನ್ನ ರಾತ್ರಿ ನಿದ್ದೆ ಮಾಡಿಲ್ಲೇನು?
ಇಲ್ರಿ, ಬೆಳಗ್ಗೆ ತ್ರಾಸ ಐತಿ.
ಬೆಳಗನ ಅಡ್ಡಾಡಿದ್ರು.
ಹ್ಞೂ.
ಹ್ಞೂ ನಿದ್ದೆ ಜೋರತ್ತಿತ್ತು ಹಿಂಗ?
ಜೋರು. ಹ್ಞೂ ರೀ.
ಹ್ಞೂ ಮತ್ತೇನಾರೇ ನಿದ್ದೆಗಣ್ಣಾಗ ಏನು ಕನಸು ಗಿನಸು ಕಂಡೇನು?
ಕನಸು ರೀ.
ಏನೂ ಇಲ್ಲ, ಆರಾಮದಿಲ್ಲ, ಫ್ರೆಶ್ ಆಗಿ ಈಗ?
ಏನಿಲ್ಲ. ಹಾಂ ರೀ. ಹಾಂ ರೀ.
ಓಕೆ. ಮೊದಲು ಬಂದಾಗ ನನ್ನ ಹತ್ರ ಮೈ ಭಾರ ಇತ್ತು ನಿಂದು, ವಜ್ಜು ವಜ್ಜಿತ್ತು.
ವಜ್ಜೆ ವಜ್ಜೆ ಹಾಂ ರೀ.
ಹ್ಞೂ ಈಗ ಆರಾಮಾಗ್ಯದ ಬಿಲ್ಕುಲ್.
ಈಗೇನಿಲ್ಲ. ಹ್ಞೂ.
ಈಗ ಡ್ರೈವಿಂಗ್ ಮಾಡುವಷ್ಟು ಕೆಪಾಸಿಟಿ, ಡ್ರೈವಿಂಗ್ ಮಾಡುವ ಕೆಪಾಸಿಟಿ ಐತಿಲ್ಲ ಈಗ?
ಹಾಂ ಹ್ಞೂ ರೀ.
ಹಾಂ,
ಹಾಂ ರೀ.
ಓಕೆ, ಒಂದು ಸ್ವಲ್ಪ ಅಡ್ಡಾಡಿ ನಂಗೆ ತೋರ್ಸಪ್ಪ. ಅಲ್ಲಿ ಕೂತು.